ಹಾಯ್ ಎಲ್ರಿಗೂ, welcome back to my channel. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. I hope ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ. Because ಈ ವ್ಲಾಗಲ್ಲಿ ನಮ್ಮ ಅಜ್ಜಿ ಮನೆಗೆ ತುಂಬ ತಿಂಗಳುಗಳಾದಮೇಲೆ ಎಲ್ಲರೂ ಒಟ್ಟಿಗೆ ಸೇರ್ಕೊಂಡಿದ್ದೀವಿ. It's like get together ಥರ. ನಮ್ಮ ಈ ಚಿಕ್ಕಮ್ಮನ ಮಗ ಇರಲಿಲ್ಲ, ಹಾಸ್ಟೆಲಲ್ಲಿದ್ದ ಇಷ್ಟು ವರ್ಷ, ಅಂದರೆ I mean ಎರಡು ವರ್ಷ ಪಿ ಯು ಅಂತ ಹೇಳಿಬಿಟ್ಟು ಉಡುಪಿಗೆ ಹೋಗಿದ್ದ. ಸೊ ಅವನು ಕೂಡ ಪಿ ಯು ಎಲ್ಲ ಮುಗಿಸ್ಕೊಂಡು ಬಂದಿದ್ದರಿಂದ ಸೊ ನೀವು ನಾವು ಪ್ಲ್ಯಾನ್ ಮಾಡಿದ್ವಿ ಎಲ್ಲರೂ ಒಟ್ಟಿಗೆ ಸೇರೋಣ. ಎಷ್ಟೊಂದು ತಿಂಗಳುಗಳಾಗಿತ್ತು, ಜೊತೆಗೆ ನಾವು ವರ್ಕು ಪ್ರೆಷರು ಅದು ಇದು ಅಂದ್ಕೊಂಡು ಸ್ಟ್ರೆಸ್ಸಲ್ಲೇ ಇರ್ತೀವಿ. ಸೊ ಹಾಗಾಗಿ ಇಲ್ಲಿ ಬಂದು ಸ್ವಲ್ಪ ಮೈಂಡು ನ ಸ್ಟ್ರೆಸ್ ಫ್ರೀ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡಿ ಎಲ್ಲರೂ ಬಂದಿದ್ವಿ. ನಮ್ಮ ಚಿಕ್ಕಮ್ಮದಿರು, ನಮ್ಮಮ್ಮ, ನನ್ನ ಕಸಿನ್ಸು ಎಲ್ಲರೂ ಆ್ಯಂಡ್ ನಮ್ಮ ಚಿಕ್ಕಪ್ಪದಿರೆಲ್ಲ, ನಮ್ಮ ಅಪ್ಪ ಒಬ್ಬರು ಮಿಸ್ಸಿಂಗ್ ಅಷ್ಟೇ. ನಮ್ಮ ಮಾವ, ನಮ್ಮ ಸೋದರದತ್ತೆ ಎಲ್ಲರೂ ಬಂದಿದ್ದರು. ಒಂಥರ ಸಖತ್ತಾಗಿತ್ತು ಆಯಿತಾ. ಸೊ ಈ ಒಂದು ಏನು ಕಾನ್ವರ್ಸೇಷನ್ ನೋಡ್ತಾ ಇದ್ದೀರಲ್ಲ, ಇದು ನಾನು ಮ್ಯೂಟ್ ಮಾಡಿದ್ದೀನಿ because ಇದ್ರಲ್ಲಿ ಸಿಕ್ಕಾಪಟ್ಟೆ ರಾ ಆಗಿ ಮಾತಾಡಿರೋದಿತ್ತು. ಆ್ಯಕ್ಚುಲಿ ಇಲ್ಲೇನು ಫೈಟ್ ನಡೀತಾ ಇದೆ ಅಂದರೆ ರೊಟ್ಟಿಗಾಗಿ ಫೈಟ್ ನಡೀತಾ ಇದೆ. ಅಂದರೆ ನಮ್ಮಮ್ಮ ಗಟ್ಟಿಗೆ ಹಿಟ್ಟು ಕಲಿಸ್ತಾ ಇದ್ರು, ನಮ್ಮ ಚಿಕ್ಕಮ್ಮ ಸ್ವಲ್ಪ ತೆಳು ಕಲಿಸ್ಬಿಟ್ಟಿದ್ರು ಅಂತ ಹೇಳ್ಬಿಟ್ಟು ನಮ್ಮಮ್ಮಂಗೆ ತುಂಬ ಫಸ್ಟ್ರೇಟ್ ಆಗಿಬಿಟ್ಟು ಹಿಂಗೆಲ್ಲ ಕಲಿಸ್ಬೇಕಾಯ್ತದ, ಹಂಗೆ ಕಲಿಸ್ಬೇಕಿರೋದು, ಹಿಂಗೆ ಕಲಿಸ್ಲಿಕ್ಕೆ ರೊಟ್ಟಿ ಬರ್ತಾಯಿಲ್ಲ, ಹಂಗೆ ಹಿಂಗೆ ಅಂದ್ಕೊಂಡು ಕಾನ್ವರ್ಸೇಷನ್ ನಡೀತಾ ಇದೆ.
ನೋಡಮ್ಮ ಈಗೊಂದು.
ಪುಷ್ಪಮ್ಮನಿಲ್ಲ ಎಲ್ಲ ಹಂಗೆ ಆಯ್ತವೆ.
ಅಲ್ಲ, ನಾನು ಅಷ್ಟು ಚೆನ್ನಾಗಿ ರೊಟ್ಟಿ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಕೊಡಿ ಬೇಕಾದ್ರೆ.
ಎಕ್ಸ್ಪೀರಿಯನ್ಸ್ ರೊಟ್ಟಿ ಮೇಕರ್ ಇವಾಗ ತಗಳು ರೊಟ್ಟಿ ಮಾಡ್ತಾವ್ರೆ ಅಂತ.
ಕೊಡವ ಇಲ್ಲಿ ರೊಟ್ಟಿಯಲ್ಲಿ ಮೂಗಿ.
ಅದ್ರಲ್ಲೂ ಬರುತ್ತೆ ತಾನೇ, ಎಲ್ಲ ಕೊಡು.
ಏ ಆವಾಗ್ಲೇ ಅವ್ವ ಬರಲ್ಲೇ ಅಂತ ಬರಲ್ತು ಅಂತಲ್ಲ ಆಂಟಿ.
ಅಯ್ಯೋ, ಈ ಬಂಗಾರನ.
ಏ ತೋರ್ಸು ಅಕ್ಷಯ್, ನೋಡು ರೊಟ್ಟಿ ಅವತಾರನ ಇದು, ರೊಟ್ಟಿನ ಇದು ಕಿತ್ತೋಗಿರೋ. ಸೊ ರೊಟ್ಟಿ ಎಲ್ಲ ತಿನ್ಕೊಂಡು ರೆಸ್ಟ್ ಮಾಡಿದ್ದಾಯಿತು. ಅವತ್ತಿನ ವ್ಲಾಗ್ನ ಅಲ್ಲಿಗೆ ಎಂಡ್ ಮಾಡಿದೆ, ಕ್ಲಿಪ್ಪಿಂಗ್ಸ್ ಏನೂ ತೊಗೊಳಕ್ಕಾಗಿಲ್ಲ. ಮಧ್ಯಾಹ್ನಕ್ಕೆ ಬಂದು ಬೇಳೆ ಸಾಂಬಾರೆಲ್ಲ ಮಾಡಿದರು. ನಾನು ಸ್ವಲ್ಪ ಮೇಕಪ್ ಇತ್ತು ಅಂತ ಹೇಳಿಬಿಟ್ಟು ಮಧ್ಯಾಹ್ನನೇ ಹೊರಟು ಬಂದ್ಬಿಟ್ಟಿದ್ರಿಂದ ಅದು ನೆಕ್ಸ್ಟ್ ಕ್ಲಿಪ್ಪಿಂಗ್ಸ್ ನಾನು ಆ್ಯಡ್ ಮಾಡೋಕ್ಕಾಗಿಲ್ಲ, ನಾನು because clippings ಕೂಡ ತೊಗೊಂಡಿರಲಿಲ್ಲ. ಸೊ ಇದು ನೆಕ್ಸ್ಟ್ ಡೇ ಈವ್ನಿಂಗ್ ಆಯಿತಾ. ತುಂಬ ಅಂದರೆ ತುಂಬ ಟೇಸ್ಟಾಗಿರೋದು ಒಂದು ರೆಸಿಪಿನ ಶೇರ್ ಮಾಡ್ತೀನಿ ನೋಡಿ. ನಾವು ಆ್ಯಕ್ಚುಲಿ ನನ್ನ ಕಸಿನ್ ಇನ್ವೈಟ್ ಮಾಡಿರೋದು ಅಥವಾ ಅವ್ನು ಎಲ್ಲಿ ನೋಡಿರೋದೋ ನನಗೆ ಗೊತ್ತಿಲ್ಲ, ಬಟ್ ಟೇಸ್ಟ್ ಅಂತೂ ಅಮೇಝಿಂಗ್ ಆಗಿತ್ತು. ಇದೆಲ್ಲ ಬಂದು ನಮ್ಮ ಅಜ್ಜಿದು ಹಿತ್ಲು ಆಯಿತಾ. ಒಂದು ಎರಡು ಮೂರು ಲಾಗಲ್ಲಿ ನೀವು ನೋಡಿರ್ತೀರ, ನಮ್ಮವ್ವ ಎಲ್ಲ ಹಾಕ್ಕೊಂಡಿದ್ದಾರೆ. ನಿಂಬೆಹಣ್ಣು, ಚೀಪೆಕಾಯಿ, ಬಾಳೆ ಗಿಡ, ಆಮೇಲೆ ಬದನೆಕಾಯಿ ಗಿಡ, ಹೂವು, ಅದು ಇದು ಒಂದು ಸಣ್ಣ ಪುಟ್ಟ ತರಕಾರಿಗೆ, ಬದನೆಕಾಯಿ ಏನೇನೋ ಹಾಕ್ಕೊಂಡಿದ್ದಾರೆ. ಸೊ ನಮಗೆ ಮೋಸ್ಟ್ ಫೇವ್ರೆಟ್ ಜಾಗ ಅಂದರೆ ಈ ಜಾಗ ಆಯಿತಾ. ನಾವು ಯಾರೇ ಬಂದ್ರೂ ಮನೆ ಒಳಗಡೆ ಜೋಕುಲಾಲಿ ಒಂದು ಸ್ಪಾಟ್ ಇದೆ ಅಲ್ಲ, ಅಲ್ಲಿ ಬಿಟ್ಟರೆ ನೆಕ್ಸ್ಟ್ ನಾವು ಈ ಒಂದು ಸ್ಪಾಟಲ್ಲಿ ಬಂದು ಕುತ್ಕೊಳ್ತೀವಿ ಹಿತ್ತಲಲ್ಲಿ. ಸಿಕ್ಕಾಪಟ್ಟೆ ಸಖತ್ತಾಗಿರುತ್ತೆ. ಒಂಥರ ಏನೋ ಗೊತ್ತಿಲ್ಲ, ಅದೊಂದು ಜಾಗ ನಮಗೆ ತುಂಬ ಸ್ಪೆಷಲ್ ಇಲ್ಲಿ ಮತ್ತು ನಮ್ಮ ಮನೇಲಿ ಎರಡು ಕಡೆನೂ. ಸೊ ಇವಾಗ ಇಲ್ಲಿ ಇದು ಬೆಳೆದಿದ್ರು ನಮ್ಮವ್ವ ಕಬ್ಬು ಕಬ್ಬನ್ನ, ಅದನ್ನು ಕಿತ್ಕೊಂಡು ಬಂದು ಇದಕ್ಕೊಂದು ಸ್ವಲ್ಪ ಉಪ್ಪು ಮತ್ತು ಚಿಲ್ಲಿ ಪೌಡರು, ಅದಾದಮೇಲೆ ಲೆಮನ್ನ ಹಾಕಿಬಿಟ್ಟು ಸ್ಪ್ರೆಡ್ ಮಾಡಿ ಅದನ್ನು ತಿನ್ನೋಕ್ಕೆ ಅಂತ ಕೊಟ್ಟ.
ಕವರಲ್ಲಿ ಹ್ಞೂ ಕವರಲ್ಲದಲ್ಲ ತೆಗಿತೆ ಸಹನ ತಂದ್ಬಿಟ್ಟಿದ್ಲು.
ಲಿಟ್ರಲಿ ಎಷ್ಟು ಸಖತ್ತಾಗಿತ್ತು ಅಂದರೆ, ನಾನು ಇದನ್ನೆಲ್ಲೂ ಟೇಸ್ಟ್ ಮಾಡಿರಲಿಲ್ಲ ಇಲ್ಲಿ ತನಕ. ಸ್ವಲ್ಪ ಹುಳುಳಿಯಾಗಿ
ಬಿಡು.
ವೇಸ್ಟ್ ಮಾಡ್ಬೇಡ.
ಉಪ್ಪು ಖಾರ ಎಲ್ಲ ಸೇರಿ ಸಖತ್ತಾಗಿತ್ತು ಗೊತ್ತಾ ಟೇಸ್ಟ್ ವೈಸ್ ಅಂತೂ. ಈ ಥರ ವರ್ಷಕ್ಕೊಂದು ಎರಡು ಸಲನೋ ಮೂರು ಸಲನೋ ಎಲ್ಲ ಒಟ್ಟಿಗೆ ಸೇರಿಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ನಿಜವಾಗ್ಲೂ ನಾವು ತುಂಬ ವರ್ಕ್ ಪ್ರೆಷರಿಂದ ಮೈಂಡು ಸಿಕ್ಕಾಪಟ್ಟೆ ಸ್ಟ್ರೆಸ್ ಆಗಿರುತ್ತೆ, ನಾವು ಕೂಡ ಸ್ಟ್ರೆಸ್ ಆಗಿರ್ತೀವಿ. ನಮಗೆ ಮೈಂಡು ರಿಲ್ಯಾಕ್ಸ್ ಆಗಬೇಕು, ಮೈಂಡು ಫ್ರೀ ಆಗಬೇಕು ಅಂತ ಇದ್ದು ಇದ್ದವಾಗ ಈ ಥರ ಎಲ್ಲ ಸೇರಿಕೊಂಡ್ರೆ ಏನೋ ನಮಗಿರೋ ಅಂಥ ಸ್ಟ್ರೆಸ್ ಆಗಿರ್ಬೋದು, ನೋವು ಬೇಜಾರು ಎಲ್ಲ ಮರ್ತ್ಕೊಂಬಿಡ್ಬೋದು. ಮಾತುಕತೆ ಆಡಿಕೊಂಡು ಒಂಥರ ಎಂಜಾಯ್ ಮಾಡಿಕೊಂಡು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ.
ಉರಿಯ ಬೇರೆ.
ಹಿಂಗ ಅರ್ಧ ಮಾಡು,
ನಂಗೆ ಹಸಿರು ಕೊಡಪ್ಪ ಇಷ್ಟ. ಅದು ಹೆಂಗಿದ್ದದು ಹುಳು ಉಪ್ಪು ಖಾರ ಯಾವ
ಏ, ಇದ್ ಮಾಡು.
ಏ, ತಾಳ್ತದೆ
ಹ್ಮ್
ಮಾಡ್ದ ಇಲ್ಲಿ.
ಮಾಡ್ದ ಅಲ್ಲಿ ನೋಡಲ್ಲಿ, ಜ್ಯೂಸ್ ಮಾಡ್ದ,
ಹಾಕೊಂಡು ಇನ್ನೊಂಚೂರು ಉಪ್ಪು.
ಜ್ಯೂಸ್ ಮಾಡ್ದ ಅಲ್ಲಿ ಚೆಲ್ಬಿಟ್ಟು.
ಇವೆಲ್ಲ ಎಲ್ಲಿ ನೋಡ್ಕೊಂಡಿದ್ದಿ
ಸಾಕಾಗಿ.
ಸಕ್ಕ ಸಕ್ಕತ್ತಾಗೈತಂತೆ.
ಸಂಜು? ಯಾರು ಕಂಡಿಡಿದಿರ್ಲಿಲ್ಲ ಅಲ್ವೇ?
ಏ ನೋಡ, ಚೆನ್ನಾಗಿಲ್ವಾ ಸರಿತಮ್ಮ? ಅಂಕಲ್ ಚೆನ್ನಾಗಿಲ್ವಾ?
ಅಪ್ಪಾಜಿಗೊಂದು ಇದೆಲ್ಲ ಕಟ್ ಕಳ್ಸು.
ಉಪ್ಪು ಹಾಕಮ್ಮ.
ಕೊಪ್ಪಲಪ್ಪ ಕೊಡವಿ, ಆ ಬಟ್ಲೆ ಕೊಡ ನುಕ್ಸಾನ.
ಆನ್ ಆಗೈತಾ ವಿಡಿಯೋ?
ಮತ್ತೆ
ಓ, ಇದು ನೀರೇ ಮುಳುಗಿ ಸೆತ್ಬಿಟ್ಟೇನೆ ಅದು ಅಲ್ಲಿರೋ ನೀರ್ಗುವೆ.
ಏ ನೋಡ್, ಬಟ್ಟೆ ಎಲ್ಲಿದ್ದದು? ಅದನ್ನೇ ಹಾಕು.
ಖಾರ ಇಲ್ಲ ಆಂಟಿ.
ಚಡ್ಡಿ ಬ್ಯಾಗ್ ನೋಡು.
ವರ್ಷ ಫಸ್ಟ್ ಬೈಯಸ್ ಅವ್ರಿಗೆ.
ಹೋಗ್ತೀನಿ, ಶೀತ ಆಗುತ್ತೆ, ಇಟ್ಟಿರ್ತೀನಿ ಹೋಗು.
ಆ ಕಡೆ ಮನೆ ಬ್ಯಾಗ್ಲ ಹಾಕಿದ್ರೆ ಹಾಕಿದ್ದ.
ಹಾ, ಅಪ್ಪ ಅಂಕಲ್ ಅದೇ. ಅಯ್ಯ ಅಪ್ಪಾಜಿ ಕರಿ ಸಾನ.
ಇಲ್ಲ ಇಲ್ಲ, ಕೇಳ್ಬಿಡಲ್ಲ.
ಇಲ್ಲಿ ಚೇರ್ ಎತ್ಕೊ.
ಆ ನೋಡಿ ಬೇಡ ಅನು.
ಬಂದ ಕುಕ್ಕತಾನ.
ಏನೇನ್ ತಿನ್ಬಿಟ್ಟು ಅವ್ನು ಬರುವಷ್ಟರಲ್ಲಿ.
ಕಡಲೆಕಾಯಿ ಇಲ್ಲೇ ತಿನ್ಕೊಪ್ರಿ, ಇಲ್ಲೇ ತಿನ್ಕೊಬಿಡ್ಲಿ. ಸಂಜು ಚೆನ್ನಾಗಿದೆ ಇದು ಸಂಜು.
ಮೇಲ್ಗಡೆ ಚೆನ್ನಾಗಿಲ್ಲ, ಕೆಳಗಡೆ ಸಖತ್ತಾಗಿತ್ತು. ಅವ್ರು ತಿಂತಿರೋದು, ಅವ್ರಿಗೆಲ್ಲ ಬಲ್ತಿರೋದು.
ನೀನು ಊಟ ಹಿಡ್ಕೊಂಡು ಕಡಿಬೇಕು ತಾನೆ? ಕಡೆ ಅವ್ರು ಕರ್ಕೊಬರ.
ನಮ್ಮ ನಮ್ಮನೇಲಿ ನನಗೆ ಎಷ್ಟು ಓ ಸಿ ಡಿ ಪ್ರಾಬ್ಲಮ್ ಇದೆಯೋ ನಮ್ಮ ಅವ್ವನಿಗೂ ಅಷ್ಟೇ ಓ ಸಿ ಡಿ ಪ್ರಾಬ್ಲಮ್ ಇದೆ. ನಾವು ಬರೋಕ್ಕಿಂತ ಮುಂಚೆ ಹಿತ್ತಲು ಮನೆ ಎಲ್ಲ ಸಖತ್ತಾಗಿ ಇಟ್ಟಿದ್ರು ಆಯಿತಾ. ನಾವು ಚೆನ್ನಾಗಿ ಬಂದು ಈ ಥರ ಎಲ್ಲ ಗಲೀಜು ಮಾಡಿ ಇಟ್ಟಿದ್ದೀವಿ. ಸೊ ಅದೇ ಹೇಳ್ತಾ ಇದ್ದೆ ನಾನು, ಅವ್ವ ಏನಾದರೂ ಬಂದು ನೋಡಿದ್ರೆ ಹಿಂಗಾಗಿರೋದನ್ನ ಯಾಕಾದರೂ ಬಂದ್ರಪ್ಪ ಇವರು ಅಂತ ಅನ್ಕೋತಾರೆ ಅಂತ ಬೈದಾಡಿಕೊಂಡು ಇದು ಮಾಡ್ತಾಯಿದ್ವಿ. ಸೊ ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಈ ಒಂದು ಆಟನ ಆಲ್ಮೋಸ್ಟ್ ಅಂದರೆ ಆಲ್ಮೋಸ್ಟ್ ಒಂದು ಟೆನ್ ಟು ಟ್ವೆಲ್ ಇಯರ್ಸ್ ಆಯ್ತು ಅನ್ಸುತ್ತೆ. ಈ ಥರ ಜಾಸ್ತಿನೇ ಆಗಿರ್ಬೋದು. ನಾನು ಅದಾದಮೇಲೆ ಯಾವತ್ತೂ ಈ ಥರ ಆಟ ಆಡಿಲ್ಲ, ಏನದು ಪಚ್ಚಿ ಆಟ ಆಡೋದು. ಸೊ ಸುಮ್ಮನೆ ಹಾಗೆ ಕೂತಿರುವಾಗ ಪಚ್ಚಿ ನೋಡಿಬಿಟ್ಟು ಹುಣ್ಸೆಹಣ್ಣು ಬೀಜ ನೋಡಿ ಪಚ್ಚಿ ಆಟ ಆಡೋಣ ಅಂತ ಹೇಳ್ಬಿಟ್ಟು ಆಟ ಆಡ್ತಾಯಿದ್ದೀವಿ ಆಯಿತಾ. ತುಂಬ ವರ್ಷಗಳಾಗಿತ್ತು, ನಂಗೆ ಇದನ್ನು ಆಡೋದು ಹೆಂಗೆ ಅಂತಲೇ ಮರ್ತೋಗ್ಬಿಟ್ಟಿತ್ತು. ಬಟ್ ನಾವು ಚಿಕ್ಕವರಿರುವಾಗ ಇದೇ ಸ್ಪಾಟಲ್ಲಿ ಆಟ ಆಡ್ತಿದ್ದಿದ್ದು. ದುಡ್ಡೆಲ್ಲ ಕಟ್ಕೊಂಡು ಆಟ ಆಡ್ತಾ ಇರಲಿಲ್ಲ. ಲೈಕ್ ಸೋತೋರು ಏಟು ಹಾಕಿಸ್ಕೊಬೇಕು, ಅಂದರೆ ಒಡ್ಸ್ಕೊಬೇಕು, ಆ ಥರ ಆಟ ಆಡ್ತಾಯಿದ್ದಿದ್ದು. ಇವಾಗ ಹಿಂದಿಲ್ದೆಲ್ಲ ನೆನೆಸ್ಕೊಂಡ್ರೆ ಎಷ್ಟು, I mean ಹಳೆ ಲೈಫ್ ಎಷ್ಟು ಚೆನ್ನಾಗಿತ್ತಲ್ವ, ಯಾವ ಟೆನ್ಷನ್ ಇರಲಿಲ್ಲ, ಯಾವ ವರೀಸ್ ಇರಲಿಲ್ಲ, ಆರಾಮಾಗಿ ಈ ಥರ ಆಟ ಆಡಿಕೊಂಡು ಕಚ್ಚಾಡಿಕೊಂಡು ಕಿತ್ತಾಡ್ಕೊಂಡು ಇರ್ತಾಯಿದ್ವಿ. ಇವಾಗ ಎಲ್ಲರೂ ಅಷ್ಟೇ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ, ನಮಗೆ ನಮ್ಮ ಕೆಲಸದಲ್ಲಿ ಬ್ಯುಸಿ, ಅವ್ರು ಅವ್ರ ಕೆಲಸದಲ್ಲಿ ಬ್ಯುಸಿ. ಯಾವಾಗಲೋ ವಾರದಲ್ಲೋ ಹದಿನೈದು ದಿನದಲ್ಲೋ ಒಂದು ಸಲ ಫೋನ್ ಮಾಡೋದು ಹೆಚ್ಚು, ಫೋನಲ್ಲಿ ಮಾತಾಡೋದು ಹೆಚ್ಚು ನಾವು. ಸೊ ಹಿಂದದೆಲ್ಲ ನೆನೆಸ್ಕೊಂಡ್ರೆ ಎಷ್ಟು ಆರಾಮಾಗಿತ್ತಲ್ವ ಲೈಫು, ಎಷ್ಟು ಎಂಜಾಯ್ ಮಾಡ್ತಾಯಿದ್ವಿ, ಎಷ್ಟು ಚೆನ್ನಾಗಿತ್ತಲ್ವ ಹಳೆಯ ಲೈಫು ಅಂತ ಅನಿಸುತ್ತೆ. ಚಿಕ್ಕೋರಿರುವಾಗಲೇ ಲೈಫ್ ಚೆಂದ. ಬಟ್ ನಾವು ಅನ್ಕೊತೀವಿ ಆವಾಗ ಏನೋ ದೊಡ್ಡೋರಾಗ್ಬಿಟ್ರೆ ಚೆನ್ನಾಗಿರುತ್ತೆ, ಕಾಲೇಜ್ಗೆ ಹೋಗ್ಬೋದು, ಮತ್ತು ಇಲ್ಲಾಂದರೆ ಕೆಲ್ಸಕ್ಕೆ ಹೋಗ್ಬೋದು, ಕೈ ತುಂಬ ಕಾಸು ಬರುತ್ತೆ, ಅದು ತೊಗೊಳ್ಬೋದು ಇದು ತೊಗೊಳ್ಬೋದು, ಫ್ರೀ ಬರ್ಡಾಗಿರ್ಬೋದು ಅಂತ. ಬಟ್ ಅದೆಲ್ಲ ಸುಳ್ಳು. ಆ ಏಜಲ್ಲಿದ್ದಾಗ ಆ ಏಜ್ ನಮಗೆ ಭಾರ ಅಂತಲೇ ಅಂತ ಅನಿಸುತ್ತೆ. ಸೊ ಯಾ, ಇದೊಂಥರ ಸಖತ್ತಾಗಿತ್ತು ಆಟ ಆಡಿದ್ದಂತೂ. ಒಂದೆರಡು ಸಲ ನಾನು ಗೆದ್ದೆ, ಒಂದು ಅದಾದಮೇಲೆ ನೆಕ್ಸ್ಟ್ ಎಲ್ಲ ಸೋಲಿಸಿ ಇಟ್ಟರು. ನಮ್ಮ ನಮ್ಮವ್ರಿಗೋಸ್ಕರ ಸೋಲೋದ್ರಲ್ಲೂ ಒಂಥರ ಖುಷಿ ಇದೆ ಅಂತ ಅನ್ನಿಸ್ತು. ತುಂಬ ಚಿ ಏನೋ ಅಂತಾರೆ, ತಮಾಷೆಗೆ ಆಡಿಕೊಂಡು, ಏನೇ ರೇಗಿಸಿದ್ರು ರೇಗಿಸ್ಕೊಂಡು ಕೋಪ ಮಾಡ್ಕೊಳ್ದೇ, ಇದೊಂಥರ ಏನೋ ಹೇಳಕ್ಕೆ ಬರಲ್ಲ, ಅಷ್ಟು ಖುಷಿಯಾಗುತ್ತೆ ಆ್ಯಕ್ಚುಲಿ. ಸೊ ಅದಕ್ಕೆಲ್ಲ ಎಲ್ರಿಗೂ ಹೇಳ್ತಾ ಇದ್ದೆ, ಇನ್ನು ಟೂ ತ್ರೀ ಮಂತ್ಸ್ಗೊಂದ್ಸಲ ಈ ಥರ ಸೇರೋಣ ಆಯಿತಾ ಎಲ್ಲರೂ ಒಟ್ಟಿಗೆ ಅಂತ.
ಕೋಬೋದು.
ಆಡ ಆಡ ಆಡ.
ಆಡು ಆಡು ಅಪ್ಪು ಆಡು.
ಆಡಕ.
ಇಲ್ಲ ಇಲ್ಲ, ಆಮೇಲೆ ಆಡಂಗಿಲ್ಲ ನೀನು. ಕೊಡು. ಅವೆಲ್ಲ ಇಲ್ಲ, ಅವ ಒಂದೇ ದಿವಸ ಇಲ್ಲ ಅಷ್ಟೇ.
ಏ ಕೊಡಲಿ. ಗೆಲ್ತಿ ಕಣ, ನಾವು ತಲೆ ಕೆಡ್ಸ್ಕೊಬೇಡ ಇರತ್ತ. ಎಲ್ಲ ಬಂದು ಪಾಪ.
ನಾಲ್ಕು ಒಂದು ಚಿನ್ ಹ್ಮ್ ನಾಲ್ಕು ನಡೆಸ್ತಾ. ಐಸ್ಲ್ಯಾಂಡ್ ಬೀಜ ಆಮೇಲೆ ಅಷ್ಟು ದೊಡ್ಡ ಕಡ್ಡಿ ನೋಡಂಟಿ.
ಒಂದಕ್ಕೆ ಹೋಗ್ಲಿ ನಾಲ್ಕು ಪಕ್ಕಿ.
ಪಾಪ ಅಲ್ಲಿ ಪಚ್ಚಿ ಒಂದೇ ಪಚ್ಚಿ ಕಲ್ಲು ಕಾಣಿಸ್ತಾನೆ ಇಲ್ಲ ಕಲ್ಲು.
ಹಂಗೆ ಇರೇ ಇಲ್ಲಿ ಒಂದಕ್ಕೆ ಹೋಗ್ಲಿ ನಾಲ್ಕು ಪಕ್ಕಿ.
ಗಟ್ಟ.
ಅವಳು ಬರಲ್ವಂತೆ ಕಣತ್ತೆ.
ಎರಡಕ್ಕೆ ಹೋಗ್ಲಿ ನಾಲ್ಕು ಪಕ್ಕಿ.
ಎಲ್ಲ ಎರಡು.
ಶಿಷ್ಯ ಒಂದ್ ಈಚೆ ನಿಂದು.
ಓ ನಾಲ್ಕು.
ಸೊ ಆ್ಯಕ್ಚುಲಿ ನಾವೆಲ್ಲ ಸುಮ್ಮನೆ ಬಂದಿದ್ವಿ. ನಮ್ಮ ಚಿಕ್ಕಿ ಮಾತ್ರ ಸಾಂಬಾರು ಪೌಡರ್ ಮಾಡ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ದರು. ಹೆಂಗೂ ಎಲ್ಲ ಇರ್ತೀವಲ್ಲ, ಆರಾಮಾಗಿ ಆಗ್ಬಿಡುತ್ತೆ, ಬೇಗ ಮಾಡ್ಕೊಬೋದು ಅಂತ ಹೇಳ್ಬಿಟ್ಟು ಬೇಳೆ ಸಾಂಬಾರು ಪುಡಿ ಮತ್ತು ಮಟನ್ ಸಾಂಬಾರು ಪುಡಿ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿ ಬಂದಿದ್ದರು. ಸೊ ಹೋಗಿ ಎಲ್ಲನೂ ಮಿಲ್ ಮಾಡಿಸ್ಕೊಂಡು ಬಂದು ಇವಾಗ ಪ್ಯಾಕ್ ಮಾಡ್ತಾಯಿದ್ದಾರೆ. ಬೆಳಿಗ್ಗೆ ಎಲ್ಲ ನಾನ್ ವೆಜ್ ತಿಂದಿದ್ದಾಯಿತು, ಮಟನ್ ಚಿಕನ್ ಎಲ್ಲ. ಸೊ ಇದು ಸೆಕೆಂಡ್ ರೌಂಡ್ ನಾವು ಆಟ ಆಡ್ತಾ ಇರೋದು. ನಾನು ಅವಾಗ ಎರಡನೇ ಸಲ ಗೆದ್ದಿದ್ದಲ್ಲ, ಎರಡು ಸಲ. ಸೊ ಆ ಎರಡು ಸಲ ಗೆದ್ದಿದ್ದನ್ನು ನಾನು ಸೋಲಿಸ್ತೀನಿ ಅಂತ ಹೇಳ್ಬಿಟ್ಟು ನನ್ನ ನನ್ನ ಬ್ರದರ್ ಇಟ್ಕೊಂಡು ಕೂತಿರೋದು ಇವಾಗ. ಸೋಲಿಸ್ತೀನಿ ನೋಡು ಅಂತ ಹೇಳ್ಬಿಟ್ಟು. ನೈಟು ಒಂದು ಏಯ್ಟ್ ತರ್ಟಿ ಆಗಿತ್ತು, ಆಟ ಆಡ್ತಾಯಿದ್ವಿ. ಆ್ಯಂಡ್ ಇವಾಗ ಮತ್ತೆ ಚಿಕನ್ ಮಾಡೋಕ್ಕೆ ಅಂತ ರೆಡಿ ಮಾಡ್ಕೊಂಡಿದ್ದಾರೆ. ಸಾಂಬಾರೆಲ್ಲ ಖಾಲಿ ಆಗಿದ್ದರಿಂದ ಹೊಸ್ದಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಅವ್ವ ನಾಟಿ ಕೋಳಿ ಇತ್ತಲ್ಲ ಸಾಕಿರೋದನ್ನೇ ಕುಯ್ದು ಕಟ್ ಮಾಡೋಕ್ಕೆ ನಮ್ಮ ಚಿಕ್ಕಪ್ಪ ನಾನು ಕಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕಟ್ ಮಾಡ್ತಾರೆ ನಮ್ಮ ಚಿಕ್ಕಪ್ಪ ಮತ್ತು ನಮ್ಮ ಮಾಮ ಇಬ್ಬರೂ.
ಸೊ ಈ ಸಾಂಬಾರಂತೂ ಸಿಕ್ಕಾಪಟ್ಟೆ ಸಖತ್ತಾಗಿತ್ತು, ಹೊಸ ಸಾಂಬಾರು ಪುಡಿಯಲ್ಲಿ ಮಾಡಿದ್ರಿಂದ. ಆ್ಯಂಡ್ ಯಾರು ಬಂದ್ರೂ ನಮ್ಮ ಅವ್ವ ಮನೇಲಿ ಫಸ್ಟು ಈ ಥರ ನಾಟಿ ಕೋಳಿನೇ ಕಟ್ ಮಾಡ್ತಾಯಿದ್ದಿದ್ದು ಆವಾಗ. ಈ ಇದ್ರದ್ದೆಲ್ಲ ತೊಗೊಂಡು ಫಾರಮ್ ಚಿಕನ್ ಅಥವಾ ಬಾಯ್ಲರ್ ಎಲ್ಲ ತೊಗೊಬಂದೆಲ್ಲ ಮಾಡ್ತಾಯಿರಲಿಲ್ಲ. ಹೋಗು ಸಂಜೆ ಟೈಮಲ್ಲಿ ಹಿಂಗೆಲ್ಲ ಮನೆ ಒಳಗಡೆ ಬಂದು ಕೂರೋದಲ್ವ, ಆವಾಗ ಹಿಡ್ಕೊ ಕುಯ್ ತಿನ್ನು, ಹೀಗೆ ಮಾಡ್ತಾಯಿದ್ವಿ. ಏನೋ ನಮ್ಮ ಅವ್ವ ಮನೆಗೆ ಹೋಗಿದ ತಕ್ಷಣ ಓ ನಾಟಿ ಕೋಳಿ ಕುಯ್ತೆ ಅನ್ನೋ ಥರ ಖುಷಿ ಅವಾಗ ಒಂಥರ. ಕೂ ಪುಕ್ಕ ಕೀಳೋದು ಅಥವಾ ಕೋಳಿದು ಹಿಂಗೆ, ಆಮೇಲೆ ನೀರು ಗಜ್ಜೋದು ಬಿಸಿನೀರಿಗೆ, ಹಿಂಗೆಲ್ಲ ಮಾಡ್ತಾಯಿದ್ವಿ ಚಿಕ್ಕವರಿರುವಾಗ. ಇವಾಗ ಎಲ್ಲ ಅದದೇ ಜಾಗದಲ್ಲಿದೆ, ಬಟ್ ನಾವುಗಳು ಮಾತ್ರ ಬೆಳೀತಾ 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 ಎಲ್ಲನೂ ಮಿಸ್ ಮಾಡ್ಕೋತಾ ಇದ್ದೀವಿ. ಆ್ಯಂಡ್ ನಮ್ಮವ್ವ ಹಳಸೆಹಣ್ಣು ಕೂಡ ತೊಗೊಬಂದು ಇಟ್ಟಿರು, ನಾವೆಲ್ಲ ಬರ್ತೀವಿ ಅಂತ ಹೇಳ್ಬಿಟ್ಟು. ಅದನ್ನು ನಾಳೆ ಕಟ್ ಮಾಡಬೇಕಿತ್ತು, ಇನ್ನೂ ಹಣ್ಣಾಗಿರಲಿಲ್ಲ. ಸೊ ಇಲ್ಲಿ ಚಿಕನ್ ಕಟ್ ಮಾಡ್ತಾಯಿದ್ರೆ ಅಲ್ಲಿ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೋತಾಯಿದ್ರು. ಸಾಂಬಾರೆಲ್ಲ ರೆಡಿ ಮಾಡಿ ಊಟ ಮಾಡಿಬಿಟ್ಟು ಅದಾದಮೇಲೆ ಸ್ವಲ್ಪ ಈಚೆ ವಾಕೆಲ್ಲ ಮಾಡ್ತಾಯಿದ್ವಿ. ವಾಕೆಲ್ಲ ಮಾಡುವಾಗ ಐಸ್ ಕ್ರೀಮ್ ತಿನ್ನಬೇಕು ಅಂತಂತು. ಸೊ ಹೋಗ್ಬಿಟ್ಟು ಐಸ್ ಕ್ರೀಮ್ ಕೂಡ ತೊಗೊಂಡು ಬಂದ್ವಿ ಊಟ ಎಲ್ಲ ಆದಮೇಲೆ. ಸೊ ಇವತ್ತು ಲಾಸ್ಟ್ ನೈಟ್ ಆಯಿತಾ, ನಾವು ನಾಳೆ ಎಲ್ಲರೂ ಹೊರ್ಟೋಗ್ಬಿಡ್ತೀವಿ ಬೆಳಗ್ಗೆ ಒಂದು ಟೆನ್ ಓ ಕ್ಲಾಕ್ ಒಳಗಡೆ. ಒಂಥರ ಬೇಜಾರಂತ ಅನಿಸುತ್ತೆ ಎಲ್ಲ ನಮ್ಮ ನಮ್ಮ ಮನೆಗೆ ಹೋಗುವಾಗ, ಅಯ್ಯೋ ಮೂರು ದಿನ ಇಷ್ಟು ಬೇಗ ಕಳೆದೋಯ್ತಾ ಅಂತ. ಶುಕ್ರವಾರ ಬಂದಿದ್ದು ಆಯಿತಾ, ಶುಕ್ರವಾರ ಶನಿವಾರ ಭಾನುವಾರ ಆಯಿತು. ಸೊ ಭಾನುವಾರ ಎಲ್ಲ ಮುಗಿಸ್ಕೊಂಡು ನಾಳೆ ಹೊರಡಬೇಕು ಸೋಮವಾರ ಅಂದಾಗ ನಿಜವಾಗ್ಲೂ ಬೇಜಾರಾಗುತ್ತೆ ನನಗಂತೂ. ಒಂಥರ ಏನೋ ಎಲ್ಲರೂ ಒಟ್ಟಿಗೆ ಸೇರೋಣ ಸೇರೋಣ ಅಂತ ಹೇಳ್ಬಿಟ್ಟು ಒಟ್ಟಿಗೆ ಎಲ್ಲ ಸೇರಿಕೊಂಡು ಎಂಜಾಯ್ ಮಾಡಿಕೊಂಡು ಇದ್ದವಾಗ ಹೋಗಬೇಕು ಅಂದಾಗ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು. ಆ್ಯಕ್ಚುಲಿ ಮಲ್ಕೊಳ್ಳುವಾಗ ಹೇಳ್ಕೊಂಡೆ ಮಲ್ಕೊಂಡೆ, ಅಯ್ಯೋ ನಾಳೆ ನಮ್ಮ ನಮ್ಮ ಮನೇಲಿ ಇರ್ತೀವಲ್ಲಪ್ಪ ಅಂತ ಹೇಳ್ಬಿಟ್ಟು. ಸೊ ಫೈನಲಿ ಎಲ್ಲರೂ ಹೊರಟು ನಮ್ಮ ನಮ್ಮ ಮನೆಗೆ ಬಂದ್ವಿ. I hope ಇಲ್ಲೋಗಿ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ. ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.